ನಟ pratham ಹಾಗೂ darshan fans ನಡುವಿನ ತಿಕ್ಕಾಟ ತಾರಕಕ್ಕೇರಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ದಾಸನ ಬಗ್ಗೆ pratham ಮಾತನಾಡಿದ್ದೇ ಮಾತನಾಡಿದ್ದು, ಹೋದಲ್ಲಿ ಬಂದಲ್ಲಿ ಇನ್ನಿಲ್ಲದ ಕಾಟ ಕೊಡ್ತಿದ್ದಾರಂತೆ. ಅಲ್ಲದೆ ಜುಲೈ 22ರಂದು ದೊಡ್ಡಬಳ್ಳಾಪುರದ ಯಲ್ಲಮ್ಮ ದೇವಸ್ಥಾನದ ಬಳಿ darshan ಅಭಿಮಾನಿಗಳು ಜೀವ ಬೆದರಿಕೆ ಹಾಕಿದಾರಂತೆ. ಕಾಡಲ್ಲಿ ಕರೆದೊಯ್ದು ಮಾರಕಾಸ್ತ್ರ ತೋರಿಸಿದ್ದಲ್ಲದೆ ಬಾಸ್ ಬಗ್ಗೆ ಮಾತನಾಡಿದ್ರೆ ಚುಚ್ಚಿ ಬಿಡ್ತೀವಿ ಅಂತ ಭಯ ಹುಟ್ಟಿಸಿದ್ದಾರೆ. ಇದೇ ವಿಚಾರಕ್ಕೆ ಸೆಲೆಬ್ರಿಟಿಗಳ ವಿರುದ್ಧ ಸಿಡಿದೆದ್ದು ಕಾನೂನು ಸಮರ ಸಾರಿದ್ದಾರೆ. ಇವತ್ತು ಬೆಂಗಳೂರು ಗ್ರಾಮಾಂತರ ಎಸ್ಪಿ ಕಚೇರಿಗೆ ಎಂಟ್ರಿ ಕೊಟ್ಟ pratham rowdy sheeter bakery Raghu ಮತ್ತು ಯಶಸ್ವಿನಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನನ್ನನ್ನ ಕಾಡಿನೊಳಗೆ ಕರೆದೊಯ್ದು ವೆಪನ್ ತೋರಿಸಿ ಬೆದರಿಕೆ ಹಾಕಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ. ಇದಾದ್ಮೇಲೆ pratham darshan ಹಾಗೂ ಅವರ ಫ್ಯಾನ್ಸ್ಗೆ ಬಾಯಿಗೆ ಬಂದಂಗೆ ಬೈದಿದ್ದಾರೆ. darshan ಸ್ಟೇಟ್ಮೆಂಟ್ ಕೊಡಬೇಕು, darshan ವಿಡಿಯೋ ಮಾಡಿ ಯಾರು ಕೂಡ ನಿಂದಿಸಬಾರ್ದು, ಬೈಬಾರ್ದು ಅಂತ ಫ್ಯಾನ್ಸ್ಗೆ ಹೇಳ್ಬೇಕು. ಏನೂ ಕಿತ್ಕೊಳಕ್ ಆಗಲ್ಲ ಅಂತಾರೆ. ವಿಗ್ನಲ್ಲಿ ಏನ್ ಕಿತ್ಕೊಳಕ್ ಆಗಲ್ಲ ಅಂತ ಹಿಗ್ಗ ಮುಗ್ಗ ಬೈದ್ರು.
ಅವರಲ್ಲ ಸಾಲ್ವ್ ಮಾಡ್ಕೊಂಡಂತೂ ನನಗೂ ತೊಂದರೆ ಮಾಡೋ ಉದ್ದೇಶ ಇಲ್ಲ. ಮೋಸ್ಟ್ ಇಂಪಾರ್ಟೆಂಟ್, ಮುಂದೆ Supreme Court problem case problem ಆಗುತ್ತೆ ಅಂತ ಹಲ್ ಕಚ್ಕೊಂಡಿದ್ದೆ ಸರ್. ಹಲ್ ಕಚ್ಕೊಂಡಿದ್ದವ್ನಿಗೆ ಈ ನನ್ನ ಮಕ್ಕಳು ಕುಡಿದ್ಬಿಟ್ಟು ಮಾಡ್ತಾನೆ ಅಂತ ಈ ಬೇವರ್ಸಿ ನನ್ನ ಮಕ್ಳಿಗೆ ಬುದ್ಧಿ ಬೇಡವಾ? ಆ ಬೇವರ್ಸಿ ನನ್ನ ಮಕ್ಕಳನ್ನ ಆ ಪೇಜ್ ನಿಂತ್ಕೊಂಡು ರೂಲ್ ಮಾಡ್ತಾನೆ, ಡಿ ಯೂನಿವರ್ಸ್ ಡಿ ಡುಬಾಕ್ ಯೂನಿವರ್ಸ್ ಅಂತ ಮಾಡ್ಕೊಂಡು ಆ ನಟನ್ಗೆ ಒಂಚೂರು ಕಾಮನ್ ಸೆನ್ಸ್ ಬೇಡವಾ? ನಿಮ್ಗೆ ಹೇಳ್ತಾ ಇರೋದು ಇದು ಹೇಳ್ತಾ ಇದೀನಿ. ಆಮೇಲೆ ಇದರಿಂದ ಯಾರಾದ್ರೂ ಇನ್ವಾಲ್ವ್ ಆಗೋದು, ಇದು ನಾನು ಪರ್ಸನಲ್ ಆಗಿ ತಗೊಂಡಿದ್ದೀನಿ, ಬೇರೆ ತರ ಆಗುತ್ತೆ ಹೇಳ್ತಾ ಇದೀನಿ. ಇದರಿಂದ ಕುಮ್ಮಕ್ ಕೊಡೋದು, ಯಾರೋ ಒಬ್ಬ ಡೈರೆಕ್ಟರ್ ಕೂಡ ಇದರಿಂದ PR ಕೆಲಸ ಎಲ್ಲ ಮಾಡ್ಕೊಂಡಿದ್ದು ಇನ್ನೇನೋ ಸಮಸ್ಯೆಗಳು ಮಾಡೋದು ಹೋದ್ರೆ ನಿಮ್ಗೆ ನೀವು ತಿರುಗಿಬಿಡುತ್ತೆ ಸರ್. ಇದು ಬೇರೆ ತರ ಐತೆ, ಮುಚ್ಕೊಂಡು ಇದ್ಬಿಡ್ಬೇಕು. ಇನ್ಯಾವನೋ ನಟ ಜೊತೆ ಓಡಾಡೋದು ನಮ್ ತೊಂದರೆ ಮಾಡ್ಬಾರ್ದು ಸರ್. ಇದು ನನ್ನ ಪರ್ಸನಲ್ ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಡ್ಯಾಮೇಜ್ ಆಗಿ ಬಂದೈತೆ. ಬದನೆಕಾಯಿ ತೊಟ್ಟು ನಿಮ್ ನಟನ್ ಕಟ್ಕೊಂಡು ನನ್ಗೇನಾಗಬೇಕು? ಅವ್ನಿಗೆ ಹೇಳ್ತಾ ಇರೋದು ಮುಚ್ಕೊಂಡು ಕೂತ್ಕೋಬೇಕು. ಇನ್ಯಾವುದೋ ಸಿನಿಮಾ ಇಟ್ಕೊಬಿಟ್ಟಿದೀನಿ, ಅವ್ರ ಜೊತೆ ಚೆನ್ನಾಗಿದ್ದೀನಿ ಅನ್ಕೊಂಡು ಇನ್ಯಾವ ತರ ಹೋದ್ರೆ ಮಕ್ಕಳ ಮೂರು ಜನ ಕೇಳ್ತಾ ಇದೀನಿ, ನಿಮ್ದು ಎಷ್ಟಿದೆಯೋ ನವರಂಧ್ರಗಳನ್ನೂ ಮುಚ್ಕೊಂಡು ಸುಮ್ಮನಿರ್ಬೇಕು. ನನ್ನ ಪರ್ಸನಲ್ ಹೋದ್ರೆ ನನ್ನ ಫ್ಯಾಮಿಲಿ ಡ್ಯಾಮೇಜ್ ಆಗ್ತಾ ಇದೆ ಮಕ್ಕಳ.
ಸರ್, ಈಗ ದಿನಕರವರೇನೋ ನಿನಗೆ ಫೋನ್ ಮಾಡಿ
ಆ ವ್ಯಕ್ತಿ ಯಾರಂತ ಹೇಳಿ ಸರ್.
ಯಾರಂತ ಆ ವ್ಯಕ್ತಿ ಯಾರು ನಿಮಗೆ ಕಾಂಪ್ರಮೈಸ್
ಬೆದರಿಕೆ ಹಾಕಿದ್ರು ಅಂತ ಒಂದು
ಛೇ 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 ಛೇ,
ಬಂದಿದ್ದು?
ಮಾಹಿತಿ ಓಡಾಡ್ತಾ ಇದೆ, ನಿಜಾನೆ?
ಒಂದ್ ನಿಮಿಷ, ಯಾರು?
ದಿನಕರ್ ತಗೋರಿ, darshan ಅವರ ಅಣ್ಣನ ತಮ್ಮನ, ಅವ್ರು ನಿಮ್ಗೆ ಫೋನ್ ಮಾಡಿ ಬೆದರಿಕೆ
ಹಾ, ಒಂದು ಮಾತು ಹೇಳ್ತೀನಿ, ದಿನಕರ್ ಅವರು ಏನಂತ ಹಾಕೋರು ನನ್ ಬಗ್ಗೆ ಹಾಕೋರ
ಹಾಕಿದಾರೆ ಅನ್ನೋ ಒಂದು ಮಾಹಿತಿ ಹರಿದಾಡ್ತಾ ಇದೆ.
ಇಲ್ಲ? ಛೇ, ದೇವರಾಣೆ ದಿನಕರ್ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ.
ಒಂದು ಕ್ಲಾರಿಟಿ ಕೇಳ್ತಾರೆ.
ಒಂದ್ ಹೇಳ್ತೀನಿ ಕೇಳಿ, ನೀವು ರಾಮಾಯಣ ನೋಡಿದೀರಾ? ರಾವಣನು ಒಂದೇ ಮಲ್ಲಿದ್ದ, ವಿಭೀಷಣನು ಒಂದೇ ಮಲ್ಲಿದ್ದ. ವಿಭೀಷಣ ಸತ್ಯದ ಪರಿಪಾಲಕ.
ರಾವಣ ಯಾರು, ವಿಭೀಷಣ ಯಾರು?
ನಾನ್ ರಾಮಾಯಣ ಕಥೆ ಹೇಳಿದೆ, ನಂಗೆ ಗೊತ್ತಿಲ್ಲ ಸರ್. ನಾನ್ ಚಿಕ್ಕ ರಾಮಾಯಣ ಪ್ರೂಫ್ ಕೊಡು ಅಂತ ಕೇಳೋ ದೇಶ ಸರ್ ಇದು. ಈ ದೇಶ ಅಂತ ದೇಶ ಇದು.
ಅಲ್ಲ, ನೀವೇ ಹೇಳ್ತಿದ್ದೀರಿ ವಿಭೀಷಣ ರಾವಣನ್ ಕತೆ, ಅದಕ್ಕೆ ರಾವಣ ಯಾರು ಅಂತ ಕೇಳಿದ್ ನಾವು.
ನಾನು ರಾಮಾಯಣ ಕೇಳಿ ತಿಳ್ಕೊಳ್ಳಿ ಸರ್. ನಾನು ಇವ್ರ ಬಗ್ಗೆ ಹೇಳ್ತೀನಿ, ದಿನಕರ್ ಅವ್ರ ಬಗ್ಗೆ. Is a wonderful man. Vijayalakshmi ಅವ್ರನ್ನ ನಾನು ತುಂಬಾ ಗೌರವಿಸ್ತೀನಿ, ಪ್ರೀತಿಸ್ತೀನಿ. Because ಒಬ್ಬ ಅದ್ಭುತ ಹೆಂಗಸು ಹೋರಾಡ್ತಾ ಇದ್ದಾರೆ. ಇವರು ಕೂತ್ಕೊಂಡು ಮಾಡ್ತಾ ಇರೋದು ತಪ್ಪು ಸರ್. I respect Vijayalakshmi ma'am, I love Dinakar sir. Meenamma ಅವ್ರ ಬಗ್ಗೆ ಹೆಮ್ಮೆ ಇದೆ. ಬಟ್ ಇನ್ ಯಾರು ಮಾಡ್ತಾರೋ ಮುಚ್ಕೊಂಡು ನಿಮ್ ನಿಮ್ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಸರ್. ಇನ್ನೊಂದ್ಸಲ ಅವ್ದಕ್ಕೆ ನಮ್ಮ ಬಾಸ್ತು ಏನು ಕಿತ್ಕೊಳಕ್ಕಾಗಲ್ಲ ಅಂದ್ರೆ ನಿಮ್ ವಿಗ್ಗ್ ನಾವು ಕೈ ಹಾಕಕ್ಕಾಗಲ್ಲ sir. Thank you sir.
ಅವ್ರ ಹೆಸರು ಹೇಳಲೇ ಇಲ್ಲ ನೀವು ಯಾರು ಅಂತ. ಅಲ್ಲ pratham ಅವ್ರ, ಆ ತಂಡದವ್ರು ಯಾರು ಅಂತ ಅವ್ರ ಹೆಸರು ಹೇಳಿ.
ಇಲ್ಲ ನಟ, ಆ ನಟ ಯಾರೋ ಒಬ್ರು ಲಾಸ್ಟ್ ವೀಕ್ ಬಂದು ಹೋದಾಗ ಕಂಪ್ಲೇಂಟ್ ಕೊಡಬೇಡಿ, ವೇಟ್ ಮಾಡಿ.
ನನ್ನ ಕೈಲಿ ಶಕ್ತಿ ಇಲ್ಲ. ಕಂಪ್ಲೇಂಟ್ ಕೊಡ್ಬೇಡಿ ಅಂತ ನಟ ಹೇಳಿಲ್ಲ, ಸೊ ಮಧ್ಯೆ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು.
ಅದು ಯಾರು
ಆದ್ರೆ ಒಂದ್ ನಿಮಿಷ ಹೇಳ್ತೀನಿ, ಬಟ್ ನಿನ್ನೆ ಸಂಜೆಯಿಂದ ಟ್ರಾಲ್ ಮಾಡಿಸ್ತಾರದು darshan ಸರ್, ಅದು ತಪ್ಪು.
ಅಲ್ಲ ಗೊತ್ತಾಯ್ತು. ನಿಮ್ಮನ್ನ ಕಳೆದ ವಾರವೇ ಕಂಪ್ಲೇಂಟ್ ಕೊಡಬೇಡಿ, ಸಾಲ್ವ್ ಮಾಡಿಸ್ತೀವಿ ಅಂತ ಸಮಾಧಾನ ಮಾಡಿದ ವ್ಯಕ್ತಿ ನಟ ಯಾರು?
ವ್ಯಕ್ತಿ ಯಾರು?
ವ್ಯಕ್ತಿ ಸಾಲ್ವ್ ಮಾಡಿಸ್ತೀನಿ ಅಂತ ಹೇಳಿ ನಟ ಅಲ್ಲ, ಫ್ರೆಂಡ್ ಶಿವಣ್ಣ ಅಂತ ಅವರು ಇದ್ರದ್ದು, ನಾನ್ ಮಾತಾಡ್ತೀನಪ್ಪ ಈ ಸಮಸ್ಯೆ ಆಗದೆ ಇದ್ದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಬೆಂಕಿ ಇಟ್ಬಿಟ್ರು.
ಯಾರು ಯಾರು ಸರ್?
ಶಿವಣ್ಣ ಅವ್ರ ಬಗ್ಗೆ ಪ್ರೀತಿ ಇದೆ, ಅದು ಅವರು ಇದು ಪ್ರೊಡ್ಯೂಸರ್ ರಾಜಮಾರ್ತಂಡ ಮತ್ತೆ ಇದೆಲ್ಲ ಪ್ರೊಡ್ಯೂಸರ್, ಒಳ್ಳೆ ಮನುಷ್ಯ ಶಿವಣ್ಣ. ಬಟ್ ಅವರು ಟ್ರೈ ಮಾಡಿದ್ದಾರೆ, ಬಟ್ ಅವ್ರು ಹೋದ್ಮೇಲೆ ಸೋಷಿಯಲ್ ಮೀಡಿಯಲ್ಲಿ ಇವ್ರ ಕಡೆ ತಿರ್ಕೊಂಡವ್ರೆ. ನಾನು ಕುಡಿದು ಮಾಡ್ದ ಅಂತ ಹೇಳಿದ್ದು ನಂಗೆ ಕೋಪ ಬರ್ತಾ ಇದೆ. ಯಾವನ್ ಬೋಳಿ ಮಗ ನಿಮ್ಗೆ ಹೇಳೋದು ಕುಡಿದು ಮಾಡ್ದ ಅಂತ? ಬೇವರ್ಸಿ ನನ್ನ ಮಕ್ಕಳ, ನಿಮ್ಗೆ ಯಾರು ಹೇಳಿದವರು? ನಿಮ್ಗೆ ಯಾರು ಹೇಳಿದವರು? ನನ್ನ ಬ್ಲಡ್ ಟೆಸ್ಟ್ ಮಾಡ್ತೀರಾ ಸರ್? ನಾನು ನಿಮ್ಗೆ ಒಂದು ಓಪನ್ ಚಾಲೆಂಜ್ ಕೊಡ್ತೀನಿ ಸರ್, ಮಾಧ್ಯಮಕ್ಕೆ ರಿಕ್ವೆಸ್ಟ್, ನನ್ನ ಬ್ಲಡ್ ಅನ್ನು ಟೆಸ್ಟ್ ಮಾಡು. ಒಂದು ಡ್ರಾಪ್ ಬಿಯರ್ ಲೈಫಲ್ಲಿ ಕುಡಿದಿದ್ದೀನಿ ಅಂದ್ರೆ ನೇಣು ಹಾಕ್ಬಿಡಿ, ನನ್ನ ನೇಣು ಹಾಕಿ. ಆಮೇಲೆ ನಾನು ಯಾರ ಜೊತೆನಾರು ಓಡಾಡ್ತೀನಿ ಸರ್, ನೀವು ಯಾರಿಗೂ ಕೇಳೋ ರೈಟ್ಸ್ ಇಲ್ಲ ಸರ್. ಯಾಕೆ ನಿಮ್ಮನೆಯವ್ರು ನಾನು ಕರ್ಕೊಂಡು ಓಡಾಡ್ತಾ ಇಲ್ಲ ಸರ್, ನಿಮ್ಮ ಸ್ನೇಹಿತರನ್ನ. ಇದು ಹೇಳ್ತಾ ಇದ್ದೀನಿ ಪದೇ ಪದೇ ಪದೇ, ನನ್ನ ವಿಚಾರಕ್ಕೆ ಅವ್ನು ಕೊಟ್ಟಿಲ್ಲ ರೆಂಟು, ಅದು ಮಾಡಿಲ್ಲ, ನಿಮ್ಮ ಅಪ್ಪನ ಮಲ್ಲಿ ಇಸ್ಕೊಂಡಿಲ್ಲ ಸರ್. ಇವಾಗ ಇಂಜೆಕ್ಷನ್ ತೆಗೆದ್ರು ಮರ್ಯಾದೆ ಕೊಡ್ತೀರಾ ನನ್ನ ಮಕ್ಳಿಗೆ ಏನ್ ಹೇಳಿ? ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ಸರ್, 3.5 ಲಕ್ಷ ಖರ್ಚಾಗಿದೆ. ಇವ್ರ ಅಪ್ಪ ಕೊಟ್ಟು ಮಡಗಿದ್ನ, ಇವ್ರ ಅಪ್ಪ ಕೊಟ್ಟು ಮಡಗಿದ್ನ ಹೇಳಿ ಸರ್. ಇಂಜೆಕ್ಷನ್ ಆರ್ಡರ್ ಇದೆ ಗೊತ್ತಾ ನನ್ನ ಮೇಲೆ ಯಾವ್ದು ನೆಗೆಟಿವ್ ಹಾಕೋಂಗಿಲ್ಲ ಅಂತ. ಪ್ರತಿ ತಿಂಗಳು 40 ದಿನಕ್ಕೊಂದು ಆರ್ಡರ್ ಬರುತ್ತೆ, ಏನು ಅಂದ್ರೆ pratham ಇಂಜೆಕ್ಷನ್ ಎಕ್ಸ್ಟೆಂಡ್ ಮಾಡಿಸ್ಕೋಬೇಕು ಅಂತ. ಇಂಜೆಕ್ಷನ್ ಎಕ್ಸ್ಟೆಂಡ್ ಯಾಕೆ ಅಂದ್ರೆ ನೋಡಿ, ಒಂದ್ ನಿಮಿಷ ತೋರಿಸ್ತೀನಿ, ಒಂದ್ ಸೆಕೆಂಡ್ ನೋಡ್ಬಿಡಿದು, ನೋಡಿ ಇಲ್ಲಿ ಸರ್, ನೋಡಿ ಇಲ್ಲಿ ಸರ್, ನೋಡಿ, ಇದು ಮೊನ್ನೆ ಇಂಜೆಕ್ಷನ್ ಮತ್ತೆ ಎಕ್ಸ್ಟೆಂಡ್ ಆಗಿರೋದು. ಇಂಜೆಕ್ಷನ್ ಆರ್ಡರ್ ಇದ್ರೂ ಸಹಿತ ಈ ನನ್ನ ಮಕ್ಕಳು ಮತ್ತೆ ಮತ್ತೆ ತೊಂದರೆ ಮಾಡ್ತಾ ಇದ್ರೆ ನೋಡ್ಕೊಂಡು ಹೆಂಗ್ ಕೂತ್ಕೊಳ್ಳಿ? ಹಂಗಾರೆ ಕಾನೂನು ಮತ್ತೆ ನೀವು ಕಾನೂನು ಉಲ್ಲಂಘನೆ ಮಾಡ್ದಂಗಾಯ್ತು. ಇಂಜೆಕ್ಷನ್ ಇದ್ರು ನನ್ನ ವಿರುದ್ಧ ತೊಂದರೆ ಮಾಡ್ತಾ ಇದ್ರೆ ಅಂದ್ರೆ ಕಾನೂನು ಉಲ್ಲಂಘನೆ ಅವ್ರು ಪೇಜ್ ಮಾಡ್ತಾವ್ರೆ. ಅದಕ್ಕೆ ಹೇಳ್ತಾರೆ ಸರ್, ನಾನು ಯಾರನ್ನಾರು ಕರ್ಕೊಂಡು ಹೋಗ್ತೀನಿ, ನೀವೆಲ್ಲ ಕೇಳಂಗಿಲ್ಲ ಸರ್. ಅದನ್ನ ಕೇಳ್ಬೇಕಾದ್ರೆ ನನ್ನ ಹೆಂಡತಿ ಅವಳಿಗೆ ಹಕ್ಕಿದೆ, ಮುಚ್ಕೊಂಡಿದ್ರೆ ಸರಿ ಅಂತ ನಾನು ಆ ನಟನಿಗೆ ಹೇಳ್ತಾ ಇದ್ದೀನಿ. ಸಾಕ್ಷರತಾ ಭಾಗ್ಯ ಸಿದ್ದರಾಮಣ್ಣ DK Shivakumar ಕೊಡ್ಲೇಬೇಕು ಅಂತ ನಿಮ್ಮನ್ನು ಆಗ್ರಹಿಸ್ತಾ ಇದ್ದೀನಿ.
ಇದಾದ್ಮೇಲೆ pratham ಉಪವಾಸ ಕೂರ್ತೀನಿ ಅಂತ ಹೊರಟರು. ಆಗ ಸೀನಿಯರ್ IPS officer ಬಂದು ಸಮಾಧಾನ ಮಾಡಿ ಕಳುಹಿಸಿದ್ದಾರೆ. ಇದೇ ಟೈಮ್ನಲ್ಲಿ pratham ಪೊಲೀಸ್ ಆಫೀಸರ್ಗೆ ಅವಮಾನ ಆಗುವಂತೆ ನಡೆದುಕೊಂಡಿದ್ದಾರೆ. ಅವರೊಬ್ಬ ದೊಡ್ಡ ಆಫೀಸರ್, ದೂರದಲ್ಲಿ ನಿಂತು ಗೌರವ ಕೊಡಬೇಕು. ಇಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಹೆಗಲ ಮೇಲೆ ಕೈ ಹಾಕೊಂಡು ತೀರಾ ಕೆಳಮಟ್ಟದ ವರ್ತನೆಯನ್ನ ಮಾಡಿದ್ದಾರೆ pratham. ಅಷ್ಟಕ್ಕೂ ಪೊಲೀಸರು ಕೂಡ ಈ ರೀತಿ ಹುಚ್ಚು ಮಕ್ಕಳ ರೀತಿ ಆಡೋರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಬಾರ್ದು. ಆತ ಯಾವಾಗ ಮೈಮುಟ್ಟಿ ಹೆಗಲ ಮೇಲೆ ಕೈ ಹಾಕಿದ್ನೋ ಆಗಲೇ ವಾರ್ನಿಂಗ್ ಮಾಡಬೇಕಿತ್ತು. ಆದ್ರೆ ಆ ಪೊಲೀಸರು ಹೇಗೋ ಇವನನ್ನ ಸಾಗಾಕಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಬಂದಿದ್ರು.
ದಯವಿಟ್ಟು ನೋಡಿ, pratham ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏ ಇಳಿಸಿ ಅಲ್ಲಿ.
ಏನ್ ಬೇಡ ಬಿಡು, ಹಂಗೆ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ದಯವಿಟ್ಟು ಯಾರು ಮಾತಾಡಬೇಡಿ. Pratham ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈಗಷ್ಟೇ ದೂರು ದಾಖಲಾಗಿದೆ. ಕಾಯ್ದೆ ಪ್ರಕಾರ ಅದನ್ನ ಕ್ರಮ ತಗೋತೀವಿ ನಾವು. ಅವರ ಏನು ಕಂಪ್ಲೇಂಟ್ ಫ್ಯಾಕ್ಟ್ಸ್ ಇದೆ, ಅದರ ಪ್ರಕಾರ ತೀವ್ರವಾದಂತ ಕ್ರಮ ತಗೋತೀವಿ. ಅವ್ರಿಗೆ ಏನು ತೊಂದರೆ ಆಗಿದೆ ಪಕ್ಕಾ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತೀವಿ. ಆ ಕಾನೂನು ಪ್ರಕಾರ ಆದ್ರೆ ಯಾರೇ ಇರ್ಲಿ, ಅವ್ರು ಯಾರ ಮೇಲೆ ದೂರು ಕೊಟ್ಟಿದ್ದಾರೆ ಅವ್ರನ್ನ ಕ್ರಮ ತಗೊಂಡು ತನಿಖೆ ಮಾಡ್ತೀವಿ. ಈಗಷ್ಟೇ ಅದನ್ನ ಕೊಟ್ಟಿದ್ದಾರೆ. ಅದನ್ನ ಕೆಲವೊಂದು ನಗರ ವ್ಯಾಪ್ತಿನಲ್ಲಿ, ನಮ್ಮ ವ್ಯಾಪ್ತಿನಲ್ಲಿ, ನಮ್ಮ ಯಾವುದೇ ವ್ಯಾಪ್ತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ. ನಾವು ಕ್ರಮ ತಗೋತೀವಿ. Will assure definitely will be secured, safe, nothing to worry.
Last sir, sir ಮುಂದೆ ಒಂದ್ ಮಾತು ಸರ್, ಹೋಗೋಕ್ಕೂ ಮುಂಚೆ ಒಂದ್ ಮಾತು ಸರ್. ನಾನು ಒಂದು ಮಾತು ಹೇಳಿ ನಿಲ್ಲಿಸ್ತೀನಿ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೂ ಉಪವಾಸ ಕೂತಿಲ್ಲ ಸರ್. ಈ ತರ ಹೆಣ್ಮಕ್ಳು ಬಹಳಷ್ಟು ಜನಕ್ಕೆ ಇದಾಗಿದೆ. ನಾನು ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಕುಡಿಯಲ್ಲ. ಒಂದು ರಿಕ್ವೆಸ್ಟ್ ಐತೆ, ನಾನು ನಿಮ್ಮನ್ನ ಪ್ರೆಷರ್ ಹಾಕ್ತಾ ಇಲ್ಲ ಸರ್. ಯಾಕಂದ್ರೆ ಯಾವ್ದನ್ನ ನೋಡ್ಕೊಂಡು ನನ್ನ 2000 ಪೇಜಸ್ ಅಲ್ಲಿ ಟ್ರಾಲ್ ಮಾಡ್ಸಿದಾರೋ ಆ ಮನುಷ್ಯ ಬಂದು ಆನ್ಸರ್ ಮಾಡ್ಬೇಕು. ಎರಡನೇದು ಆ ಪೇಜಸ್ ಡಿಲೀಟ್ ಆಗ್ಬೇಕು ಸರ್. ಇಲ್ಲ ಇಲ್ಲ, ಇದು ಅವತ್ತು ಆಗಿದ್ದಕ್ಕೆ ಸರ್. ಸರ್ ದಯವಿಟ್ಟು ಕೇಳಿ, I respect you lot sir. Sir sir please sir, ದಯವಿಟ್ಟು ನಾನು ನಿಮ್ಮನ್ನ ಗೌರವಿಸ್ತೀನಿ, ನಿಮ್ಮ ಹುದ್ದೆನೇ ಗೌರವಿಸ್ತೀನಿ. ಸರ್ ನನ್ನ ಬದುಕು ಮುಖ್ಯ ಸರ್, ದಯಮಾಡಿ ನಾನು ಬದುಕಬೇಕು, ನಾನೇ ಊರ್ಗೋ ಸರ್.
ಇಲ್ಲ,
ನಿನ್ನೆ ಎಲ್ಲ ಮನೆ ಹತ್ರ ಬಂದ್ಬಿಟ್ಟಿದ್ದಾರೆ ಸರ್ ಅವರಿಗಳು, ದಯವಿಟ್ಟು ಬೇಡ ಸರ್. ಇಲ್ಲ ಸರ್, ಅವ್ರನ್ನ ಕರೀರಿ ಸರ್, ಆ ಮನುಷ್ಯ ಬಂದು ಸರ್ ನೀವು ಪ್ರಶ್ನಾತೀತರು ಸರ್, ಪ್ಲೀಸ್ ಸರ್.
ಕ್ರಮ ತಗೋತೀವಿ. ನೋಡಿ, ನೀವು ಈಗಷ್ಟೇ ಕಂಪ್ಲೇಂಟ್ ಕೊಟ್ಟಿದ್ದೀರಾ. ಅದು ಪ್ರಕರಣ ದಾಖಲಾಗಿ FIR copy first ಇನ್ನೊಂದು 5 ನಿಮಿಷ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. FIR copy ಪೊಲೀಸ್ ಸ್ಟೇಷನ್ ಅಲ್ಲಿ ಅದನ್ನ ತನಿಖೆಯಲ್ಲಿ ನೋಡಿ, ನೀವು darshan ಆ ವ್ಯಕ್ತಿ ಅಂತಲ್ಲ, ತಾವು ಯಾರ ಮೇಲೆ ಕೊಟ್ಟಿದೀವಿ ಆಗ ಅದ್ರ ಪ್ರಕಾರ ನಾವು ಕ್ರಮ ತಗೋತೀವಿ.
ಅವ್ರನ್ನ darshan ಅವ್ರನ್ನ ಕರ್ಸ್ಬೇಕು ಸರ್, ನೀವು ಅವ್ರು ಬರ್ಬೇಕು. ಬರ್ತಾ ಇದೆ ಏನು ಸರ್?
ದಯವಿಟ್ಟು ಎಲ್ಲ
ಸರ್ ನಿಮ್ದು ಒಂದ್ ನಿಮಿಷ ಕಂಪ್ಲೀಟ್ ಆಗಿ ನೋಡಿ ಸರ್, ಯಾವ ಪೇಜ್ ಇಂದ ಇದಾಗಿ ಸರ್ ಹೋಗೋದಲ್ಲ ಸರ್,
ಬನ್ನಿ, ನೀವು ಒಳಗಡೆ ಬನ್ನಿ.
ಇಲ್ಲ, ಹೋರಾಟ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡ್ಕೊಡ್ತೀರಾ ನೀವು?
ಅವರು ಕೊಡ್ತೀನಿ.
ಇಲ್ಲ, ಇದು ನೋಡಿ, ಅವ್ರಿಗೆ ಅವರು ವೈಯಕ್ತಿಕ ಇದಕ್ಕೇನಿಲ್ಲ, ನೀವು ಅವರು ಹೋರಾಟ ಮಾಡೋದಕ್ಕೆ ನಾವು ಅಡ್ಡಿಪಡಿಸೋದಿಲ್ಲ. ಅವ್ರು ಏನು ರಿಕ್ವೆಸ್ಟ್ ಇದೆ, ಕಂಪ್ಲೇಂಟ್ ಇದೆ, ಅದನ್ನ ನಾವು ಅದರ ಪ್ರಕಾರ ಕ್ರಮ ತಗೋತೀವಿ.
ನಾನು ಉಪವಾಸ ಕೂತಿದ್ದೀನಿ ಅಷ್ಟೇ. ಇಲ್ಲ ಸರ್, ನಾನು ಉಪವಾಸ ಕೂತ್ಕೋತಾ ಇದ್ದೀನಿ.
ನಾವು ಅವರು ಈಗಷ್ಟೇ ಬಂದು ಕೊಟ್ಟಿದ್ದಾರೆ, ಅವರು ನಮ್ಗೆ ಸಮಯಾವಕಾಶ ಕೊಡಬೇಕಾಗ್ತದೆ.
ಹೌದು ಸರ್, ನಾನು ಅದಕ್ಕೆ ರಕ್ಷಣೆ ಇಲ್ಲಿ
ಅಲ್ಲಿವರೆಗೆ ಅವ್ರಿಗೆ ನಾವು ರಕ್ಷಣೆ ಕೊಡ್ತೀವಿ. ನಾವು ಏನು ಕ್ರಮ ತಗೊಳ್ಳೋದಕ್ಕೂ ಅವ್ರಿಗೆ ಸಮಯಾವಕಾಶ ಕೊಡಬೇಕಾಗ್ತದೆ. ಅದನ್ನ ನಾವು ಆ ಪ್ರಕಾರ ಕ್ರಮ ತಗೋತೀವಿ ನೋಡ್ಕೊಂಡು.
ಅಟ್ the same time ಇನ್ನೊಂದು ಮಾತು ಸರ್, ರಕ್ಷಣೆ ಕೊಡ್ತೀನಿ ಅಂತ ಹೇಳಿದರೆ ಪೊಲೀಸ್ ಸ್ಟೇಷನ್ಗಿಂತ SP ಆಫೀಸ್ಗಿಂತ ದೊಡ್ಡ ರಕ್ಷಣೆ ಎಲ್ಲಿದೆ? ನಮ್ಮ ಮನೆ ಹತ್ರ ಅಟ್ಯಾಕ್ ಆಗಿದೆ. ನಾನು ಸರ್ ಮಾತನ್ನ ಕೇಳ್ತಾ ಇಲ್ಲ ಸರ್, ನಿಮ್ಮ ಪ್ರೀತಿ ಇದೆ, ನನ್ನ ರಕ್ಷಣೆ ಸರ್.
ಅದ್ರ ಬಗ್ಗೆ ಇಲ್ಲ.
ಈ ರಕ್ಷಣೆಗಿಂತ ಯಾವ ರಕ್ಷಣೆನೂ ಇಲ್ಲ. ಪೊಲೀಸ್ SP ಗಿಂತ ರಕ್ಷಣೆ ಎಲ್ಲ ಐತೆ, ತೋರಿಸಿ, ಪ್ರೂವ್ ಮಾಡಿ ಸರಿ.
ದಯವಿಟ್ಟು ನೋಡಿ, ಮಾಧ್ಯಮದ ರೀತಿ ನಾವು ತನಿಖೆ ಮಾಡಕ್ಕಾಗೋದಿಲ್ಲ. ನಮ್ದೇ ಒಂದು ಏನ್ ಕಾಯ್ದೆ ಪ್ರಕಾರ ಮಾಡ್ಬೇಕು, ನಾವು ಕ್ರಮ ತಗೋಬೇಕು. ದಯವಿಟ್ಟು ಸಹಕರಿಸಿ ತಾವೆಲ್ಲ ಹೋಗಿ ಅವ್ರಿಗೆ ಯಾವುದೇ ಅಸಹಾಯಕತೆ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ, ಅವ್ರಿಗೆ ರಕ್ಷಣೆ ಕೊಡ್ತೀವಿ. ದಯವಿಟ್ಟು.
ಸಿನಿಮಾ ಮಾಡಬೇಕು ಅಂತ ಹತ್ತಾರು ಕನಸು ಕಟ್ಕೊಂಡು ಬಂದವರಲ್ಲಿ pratham ಕೂಡ ಒಬ್ರು. ಆದ್ರೀಗ ದಾಸನ ಫ್ಯಾನ್ಸ್ ಟಾರ್ಚರ್ಗೆ ಚಿತ್ರರಂಗವನ್ನೇ ತೊರೆಯೋದಕ್ಕೆ ಮುಂದಾಗಿದ್ದಾರೆ. ನಿರಂತರವಾಗಿ ಟ್ರೋಲ್ ಮಾಡಿದ್ರಿಂದ ನನ್ನ ಫ್ಯಾಮಿಲಿಗೆ ಡ್ಯಾಮೇಜ್ ಆಗಿದೆ. ಹೀಗಾಗಿ ಇನ್ಮುಂದೆ ಯಾವುದೇ ಸಿನಿಮಾ ಮಾಡಲ್ಲ. ಕೊಕೇನ್ ಸಿನಿಮಾ ಮುಗಿಸಿ ನಮ್ಮೂರಿಗೆ ವಾಪಸ್ ಹೋಗ್ತೀನಿ ಎಂದಿದ್ದಾರೆ.
ಅದೇನಂದ್ರೆ darshan ಸರ್ ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು SP ಗೆ, ಯಾಕಂದ್ರೆ pratham ಅವ್ರ ವಿಚಾರದಲ್ಲಿ ನಮ್ದಿಲ್ಲ, ನಮ್ಮ ಹುಡುಗರಿಗೆ ಯಾವುದೇ ಇದೆ ಕಾರಣಕ್ಕಾಗಿ. ಎರಡನೇದು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಕು ಸರ್, ಯಾವ ಕಲಾವಿದರಿಗೂ ಥ್ರೆಟ್ಟಿಂಗ್ ಮಾಡಬಾರ್ದು. ನಮ್ಮ ಹುಡುಗರು ನಮ್ಮ ಕನ್ಸ್ಟ್ರಕ್ಟಿವ್ ಕಟ್ಕೊಂಡು ಹೋಗ್ಬೇಕು. darshan ಅವ್ರು ಸಿನಿಮಾ ರಿಲೇಟೆಡ್ ಇದೆ ಕಟ್ಕೊಂಡು ಹೋಗ್ಬೇಕು, ಯಾರಿಗೂ ಸಮಸ್ಯೆ ಮಾಡಬಾರ್ದು, ಯಾರನ್ನು ಅಮ್ಮ ಅಕ್ಕ ಅಂತ ಬಯೋದು ಇದು ಯಾವ್ದು ಮಾಡಬಾರ್ದು ಅಂತ darshan ಅವ್ರು ವಿಡಿಯೋ ಮಾಡಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬೇಕು. ಅಲ್ಲಿ ತನಕ ಆಮರಣ ಅಂತ ಉಪವಾಸ ಮಾಡ್ತೀನಿ ಸರ್. ಮೂರನೇದೇನು ಅಂದ್ರೆ ಕನಿಷ್ಠ 150 ಈ ತರ ಫೇಕ್ ಪ್ರೊಪಗಂಡ ಹರಡಿಸ್ತಾ ಇದಾರಲ್ಲ ಪೇಜಸ್ಗಳು, ಆ ಪೇಜಸ್ಗಳು ಡಿಲೀಟ್ ಆಗಬೇಕು. ಯಾರೋ ಒಬ್ರು ಒಂದು ಎಕ್ಸಾಂಪಲ್ ಪ್ರತಿಷ್ಠಿತ ಚಾನೆಲ್ ನ್ಯೂಸ್ ಅವರು ಪ್ರಶ್ನೆ ಮಾಡಿದ್ರೆ ಅವ್ನ್ ಸರಿ ಇಲ್ಲ, ಇನ್ನಾರೋ ಒಬ್ಬ ಆಂಕರ್ ಕೇಳಿದ್ರೆ ಅವಳು ಸರಿ ಇಲ್ಲ. ಪ್ರಪಂಚದಲ್ಲಿ ಶ್ರೇಷ್ಠ ನೀವೇ ಸರ್. ಆಸ್ಕರ್, ನೊಬೆಲ್ಲು, ಮ್ಯಾಗ್ಸೆಸೆ ಮತ್ತೆ ಜ್ಞಾನಪೀಠ ಜೊತೆಗೆ ಇದು ಶೌರ್ಯ ಪ್ರಶಸ್ತಿ, ಪದ್ಮಶ್ರೀ ಎಲ್ಲ ನಿಮ್ಗೆ ಸಿಕ್ಕಿ ಸರ್. ದೊಡ್ಡ ನಟ್ರೆ ನಿಮ್ಗೆ ಸಿಕ್ಕಿ. ಮಿಕ್ತವರೆಲ್ಲ 7 ಕೋಟಿ ಜನ ಕಿತ್ತೋದ್ ನನ್ ಮಕ್ಕಳೇ ಸರ್. ನೀವು ಒಬ್ಬರೇ ಶ್ರೇಷ್ಠ ಸರ್. ಆ ಶ್ರೇಷ್ಠ ಅನ್ನೋ ಬರ್ದಲ್ಲಿ ಬೇರೆಯವ್ರನ್ನ ಕನಿಷ್ಠ ಅನ್ ಮಾಡಕೋರೆ ನಾವು ಕೋಪ ಮಾಡ್ಕೋತೀವಿ ಸರ್, ಬೇಜಾರ್ ಮಾಡ್ಕೋತೀವಿ ಸರ್, ನೋಡ್ಕೊಳ್ಳ ಸರ್, ನಿಮ್ಮನ್ನ ನೋಯಿಸ್ತೀವಿ ಸರ್. ಯಾರೋ ಆಮೇಲೆ ಹೇಳ್ತಾ ಇದ್ರು ಇದು ಪಬ್ಲಿಸಿಟಿಗೆ ಅಂತ, ಪಬ್ಲಿಸಿಟಿಗೆ ನನ್ನ ಸಿನಿಮಾ ಟಿ ಶರ್ಟ್ ಹಾಕ ಬರ್ತೀವಿ ಸರ್, ಯಾರೋ ವೆಪನ್ ತಗೊಬಂದು ಪಬ್ಲಿಸಿಟಿ ಮಾಡಿ ಸ್ವಲ್ಪ ನಿಮ್ಗೆ ಸ್ವಲ್ಪ ಕಲ್ಚರ್ ಇಲ್ಲದೆ ಇದ್ದವ್ರಿಗೆ ಹೇಳಿ ಸರ್, ದಯವಿಟ್ಟು ನಿಮ್ಮ ಫ್ಯಾನ್ಸ್ಗಳಿಗೆ ಹೇಳಿ ಸರ್, ಸ್ವಲ್ಪ ಬುದ್ಧಿ ಕಲಿಸಿ ಸರ್. ನೀವಂತೂ ಏನ್ ಹೇಳೋದು ತಲೆ ಆಮೇಲೆ ಇವೆಲ್ಲ ನೋಡ್ದೇನಿಲ್ಲ ಸರ್. ನೀವು ಸೋಷಿಯಲ್ ಮೀಡಿಯಾ ಹೆಂಗ್ ಯೂಸ್ ಮಾಡ್ತೀವಿ ಅಂತ ನಾನು ನೀವು ಕ್ಯಾರಮೇಲ್ ಕೂತ್ಕೊಂಡಾಗ್ಲೇ ನೋಡಿದೀನಿ ಸರ್. ನಿಮ್ಗೆ ಏನೇನ್ ಜ್ಞಾನ ಇದೆ ಅಂತ ಎಲ್ಲ ನೋಡಿ ಮಜಾ ತಗೋತಾ ಇರ್ತೀರ ಅಷ್ಟೇ. ಅಶ್ವಿನಿ ಮೇಡಮ್ನ ಟ್ರಾಲ್ ಮಾಡಿದಾಗ ಅಶ್ಲೀಲವಾಗಿ, ಸುದೀಪ್ ಅವ್ರನ್ನ ಟ್ರಾಲ್ ಮಾಡಿದಾಗ ಮಜಾ ತಗೋತಾ ಇರ್ತೀರಾ. ನೀವು ಒಂಥರ ಮಜಾವಾದಿ, ಆರಾಮಾಗಿರ್ತೀರ ಸರ್, ಮಜಾ ತಗೊಂಡು ಆರಾಮಾಗಿರ್ತೀರ. ಬಟ್ ಈ ಸಲ ಇನ್ಮೆಲ್ಲ ನಡೆಯಲ್ಲ ಸರ್. ನಿಮ್ಮ ಫ್ಯಾನ್ ಪೇಜಸ್ ಡಿಲೀಟ್ ಆಗ್ಬೇಕು ಸರ್. pratham ವಿಚಾರಕ್ಕೆ ಬರ್ಬೇಕು ಸರ್. ನನ್ನ ಕಡೆ ನಿಮ್ ಕಡೆ ಏನ್ ಸಣ್ಣ ತಪ್ಪಾರು ನಾನು ಬಿಡಲ್ಲ ಸರ್. ನನ್ನ ವಿಚಾರದಲ್ಲಾದ್ರೆ ನಾನು ನಿಮ್ಮ ವಿರುದ್ಧ ಕೂತ್ಕೋತೀನಿ. ನಾನು ಸಿನಿಮಾ ಬಿಟ್ಟು ಹೋಗ್ತಾ ಇದ್ದೀನಿ ಸರ್, ಇಲ್ಲಿಗೆ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ನಮ್ಮ ಊರು ಚಾಮರಾಜನಗರಕ್ಕೆ ಹೋಗ್ತಾನೆ, ಹೋಗೋದು ಹೋಗ್ತಾ ಇದ್ದೀನಿ, ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ದೃಢವಾದ ನಿರ್ಧಾರ ತಗೊಂಡೆ ಸರ್. ಯಾಕೆ ನಮ್ಮಲ್ಲಿ ನನ್ನ ಡ್ಯಾಮೇಜ್ ಆಗಿದೆ. ಇನ್ಮೇಲೆ pratham ನೀವು ಬೆಂಗಳೂರು ಇರೋದು ಬೇಡ, ವಾಪಸ್ ಊರಿಗೆ ಸರ್. ಊರಿಗೆ ಹೋಯ್ತಾ ಇದ್ದಂತ ಬದನೆಕಾಯಿ ತುಟ್ಟು ಗೊಳಗೊಟ್ಟೆ ಯಾವ ನನ್ನ ಮಗನಿಗೆ ಎದುರ್ಕೋಬೇಕು ಸರ್? ಯಾವ ನನ್ನ ಮಗನಿಗೆ ಎದುರ್ಕೋಬೇಕು ಹೇಳಿ ಸರ್? ಏನೋ ಕಿತ್ಕೊಳಕ್ಕಾಲ ವಿಗ್ಗಲ್ ಏನೋ ಕಿತ್ಕೊಳಕ್ಕಾಲ, ಇದನ್ನ ತಲೆಯಲ್ಲಿ ಇಟ್ಕೊಂಡು ನೀವಾರು ಹೇಳಿ ಸರ್. ಸ್ವಲ್ಪ ಇದಿಷ್ಟು ಹೇಳ್ಬೇಕಾಯ್ತು, ಹೇಳಿದೀನಿ ಸರ್. ಬೇರೆಯವ್ರನ್ನ ತೇಜೋವಧೆಗೆ ಏನಾರು ಹೋದ್ರೆ ನಾವು ಈಗ ಸರ್ ಒಂದು ನಾವು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನಿಮ್ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸುಮ್ಮನಿದ್ವಿ. ನಿಮ್ ಹುಡುಗರು ವೆಪನ್ ತೋರ್ಸಕ್ ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋದು ಅವೆಲ್ಲ. ಆಮೇಲೆ ಇನ್ನೊಂದು ಸರ್, ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ತುಂಬಾ ಪ್ರೀತಿ ಇದೆ. ಬಾಬಾ ಸರ್ ಎಲ್ಲಾನು ರೆಸ್ಪಾನ್ಸಿಬಿಲಿಟಿ ತಗೊಂಡು ಮಾಡ್ಕೊಟ್ಟಿದ್ದಾರೆ. ಅಂಡ್ ಲಾಸ್ಟ್ ಅವ್ರೆಲ್ಲ ಹೋದ್ ಕಡೆಗೆಲ್ಲ ದಯವಿಟ್ಟು ನೀವು ಇದು ಒಂದೇ ಒಂದು ಎಸ್ಕಾರ್ಟು ಇದು ಯಾವ್ದು ಕೊಡಕ್ ಹೋಗ್ಬಿಡಿ ಸರ್. ಏನೂ ಆಗಲ್ಲ ಸರ್. ಒಬ್ಬ ಕಲಾವಿದ.